ಶತ್ರುಗಳನ್ನು ಸಂಹಾರವನ್ನು ಮಾಡುವಂತಹ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು. ನಮಗೆ ಶತ್ರುಗಳಾಗಲಿ, ಹಿತಶತ್ರುಗಳು, ನಮ್ಮ ಬಗ್ಗೆ ಕೆಟ್ಟ ಕೆಟ್ಟ ದೃಷ್ಟಿಗಳನ್ನು ಬಿಡುವಂಥವರು, ಊಹಾಪೋಹಗಳನ್ನು ಆಡುವಂಥವರು, ಇಂತಹ ಶತ್ರುಗಳ ಶಮನವಾಗಲಿ. Balipadyami ಅಂತ ನಾವೇನು ಮಾಡ್ತೀವಿ, ಅದು ಕಾರ್ತೀಕ ಮಾಸ ಹುಟ್ಟುತ್ತೆ. ಅಂದರೆ ಆಶ್ವೀಜ ಮಾಸ ಮತ್ತು ಕಾರ್ತೀಕ ಮಾಸಗಳ ಸಮ್ಮಿಲನವಾಗಿ ಬರುವಂಥ ದೀಪವನ್ನು ಹಚ್ಚಬೇಕಾದ್ರೆ ನಿಮ್ಗೆ ಹೆಂಗ್ ಬೇಕಂದ್ರೆ ಹಚ್ಚಕ್ಕಾಗಲ್ಲ. ಶುಭ ದೀಪವನ್ನು ಹಚ್ಚಬೇಕಾದ್ರೆ ಶುಭ ಸಂಖ್ಯೆಗಳಲ್ಲಿ ಹಚ್ಚಬೇಕು. ದೀಪವನ್ನು ಹಚ್ಚಲಿಕ್ಕೆ ಶ್ರೀ ಗುರುಭ್ಯೋ ನಮಃ, ಶ್ರೀಮತೇ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ Srinivas Guruji. ನೋಡ್ತಿದ್ದೀರಿ Gnana Sampada ವಾಹಿನಿ ಯೂಟ್ಯೂಬ್ ಚಾನಲ್. ವಿಶೇಷವಾದಂತಹ ಸಂಚಿಕೆ. ವಿಶೇಷವಾಗಿ ಹೇಳಬೇಕು ಅಂತ ಅಂದರೆ, ಕಾರ್ತೀಕ ಮಾಸ ಬಂದಾಗ ಒಂದು ದೈವತಾ ಆರಾಧನೆ ಮಾಡುವುದಕ್ಕೆ, ದೇವರ ಉಪಾಸನೆಗಳನ್ನು ಮಾಡಲಿಕ್ಕೆ ಅತ್ಯಂತ ಪಾವಿತ್ರತೆಯ ಮಾಸ ಅದು ಕಾರ್ತೀಕ ಮಾಸ. ಕಾರ್ತೀಕ ಮಾಸದ ಆರಂಭದ ಪೂಜೆ Deepavali ಯಿಂದ ಆರಂಭವಾಗುತ್ತೆ. ಈ Deepavali ಹಬ್ಬ ಅಂತ ಬಂದಾಗ ನಾವು ಎರಡು ಮಾಸಗಳನ್ನು ಮಿಶ್ರವಾಗಿ ಬರುವಂಥದ್ದು Deepavali ಹಬ್ಬ. ಒಂದು ಆಶ್ವೀಜ ಮಾತ ಮಾಸ ಮತ್ತು ಕಾರ್ತೀಕ ಮಾಸ. ಆಶ್ವೀಜ ಮಾಸ ಮತ್ತು ಕಾರ್ತೀಕ ಮಾಸಗಳ ಸಮ್ಮಿಲನವಾದಂತಹ ಹಬ್ಬವೇ Deepavali ಯ ಹಬ್ಬ. Deepavali ಹಬ್ಬ ನೋಡಿ, ಹತ್ತೊಂಬತ್ತನೇ ತಾರೀಕು ಭಾನುವಾರದಂದು ನಮಗೆ ಹಬ್ಬ ಆರಂಭವಾಗುತ್ತೆ. ಅದಕ್ಕೆ ವಿಶೇಷವಾಗಿ ಹಳ್ಳಿಯ ಸೊಗಡಿನ ರೀತಿಯಲ್ಲಿ ಹೇಳಬೇಕು ಅಂತ ಅಂದರೆ ನೀರು ತುಂಬುವಂತಹ ಹಬ್ಬ ಅಂತ ಅದಕ್ಕೆ ಹೇಳುವಂಥದ್ದು. ಅಂದರೆ ನಾವೆಲ್ಲರೂ ಸಹ ಆ ದಿನ ಅಭ್ಯಂಜನ ಸ್ನಾನಾದಿಗಳನ್ನು ಮಾಡಿ ಮನೆಯನ್ನು ಶುಚಿರ್ಭೂತರಾಗಿ ಇಟ್ಕೊಂಡು ಸ್ನಾನವನ್ನು ಮಾಡಿದ ನಂತರಲ್ಲಿ ಹೊಸ ಶುಭ್ರವಾದಂತಹ ಹೊಸ ಬಟ್ಟೆಗಳನ್ನು ಧರಿಸ್ಕೊಂಡು ಹೋಳಿಗೆಯನ್ನು ಮಾಡಿ ವಿಶೇಷವಾಗಿ ಆ ಭಗವಂತನಾದಂತಹ ಶ್ರೀಕೃಷ್ಣನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವಂತಹ ಹಬ್ಬಕ್ಕೆ ನೀರು ತುಂಬುವ ಹಬ್ಬ ಅಂತ ಹೇಳುವಂಥದ್ದು. ಅದು ಭಾನುವಾರದಂದು ವಿಶೇಷವಾಗಿ ಬರುತ್ತೆ. ಆ ದಿನ ನಾವು Naraka Chaturdashi ಅಂತ ಹೇಳ್ತಿದ್ವಿ. ನರಕಾಸುರನನ್ನ ಈ ಸಂದರ್ಭದಲ್ಲಿ ನಾವು ನೆನೆಸ್ಕೊಳ್ತಿರ್ತೀವಿ. ನೋಡಿ, ಅಸುರನನ್ನು ನೆನೆಸ್ಕೊಳ್ತಿರ್ತೀವಿ. ಹತ್ತೊಂಬತ್ತನೇ ತಾರೀಕು Naraka Chaturdashi. ಆ ದಿನ ಅಭ್ಯಂಜನ ಸ್ನಾನಾದಿಗಳನ್ನು ಮಾಡ್ತಾ, ಮನೆಗಳಲ್ಲಿ ದೇವತಾ ಉಪಾಸನೆಗಳನ್ನು ಮಾಡ್ತಾ ಶ್ರೀಕೃಷ್ಣ ಭಗವಂತನನ್ನು ಸ್ಮರಣೆ ಮಾಡುವಂತಹ ಆರಂಭದ ಆಶ್ವೀಜ ಮಾಸದಲ್ಲಿ ಬರುವಂಥದ್ದು ಈ Naraka Chaturdashi. ಇನ್ನು ಕಾರ್ತಿಕ್ ಮಾಸ ಇನ್ನೂ ಹುಟ್ಟಿರಲ್ಲ.
ಅನಂತರದಲ್ಲಿ ಇಪ್ಪತ್ತನೇ ತಾರೀಕು ಕೇದಾರ್ ಕೇದಾರೇಶ್ವರ ಸ್ವಾಮಿ ಪೂಜೆಯನ್ನು ಮಾಡ್ತಾ, ಧನಲಕ್ಷ್ಮೀ ಪೂಜೆಯನ್ನು ಮಾಡ್ತಾ, ವಿಶೇಷವಾಗಿ ಆ ದಿನವೂ ಸಹ ನರಕ ಚತುರ್ದಶಿಯನ್ನು ಆರಾಧನೆಗಳನ್ನು ಮಾಡ್ತಿರ್ತೀವಿ. ಅಂದರೆ ಎರಡನೆಯ ದಿನವೂ ಸಹ ಶ್ರೀಕೃಷ್ಣ ಭಗವಂತನ ಉಪಾಸನೆ, ಕೇದಾರೇಶ್ವರ ಮಹಾವಿಷ್ಣುವಿನ ಉಪಾಸನೆಗಳನ್ನು ಮಾಡ್ತಾ ಆ ದಿನವೂ ಸಹ Deepavali ಯ ವಿಶೇಷವಾದಂತಹ ಉಪಾಸನೆ, ಆರಾಧನೆ ಇದೆಲ್ಲವೂ ಮಾಡ್ತಾ ವಿಶೇಷವಾಗಿ ನಾವು ತಿಳ್ಕೊಳ್ಬೇಕಾಗ್ತದೆ. Deepavali ಹಬ್ಬ ಅಂತ ಅಂದರೆ ದೀಪಗಳಿಂದ ಮನೆಯನ್ನ, ಮನಸ್ಸನ್ನ ಪ್ರಜ್ವಲಿಸುವಂಥ ಹಬ್ಬಕ್ಕೆ Deepavali ಹಬ್ಬ ಅಂತ. ಪಟಾಕಿಗಳನ್ನು ಒಡೆದು ಸಿಡುಮದ್ದುಗಳನ್ನು ಸಿಡಿಸೋದ್ರಿಂದ ಹಬ್ಬ ಆಗೋದಿಲ್ಲ. ಅದಕ್ಕೆ ದಾಸರೇ ಹೇಳ್ತಾರೆ ಏನಂತಂದ್ರೆ, ದೀಪವನ್ನು ಹಚ್ಚೋದು ಅಂಧಕಾರವನ್ನು ಹೋಗಲಾಡಿಸೋದಕ್ಕೆ. ಅಂಧಕಾರ ಅಂದ್ರೇನು? ಕತ್ತಲೆಗೆ ಅಂಧಕಾರ ಅಂತ ಹೇಳ್ತಿರ್ತೀವಿ ನಾವು. ಈ ಕತ್ತಲಲ್ಲಿ ಕತ್ತಲು ಇದ್ದಾಗ ಒಂದು ದೀಪವನ್ನು ಹಚ್ಚಿದ್ರೆ ಏನಾಗುತ್ತೆ ಅಂದ್ರೆ, ಆ ಕತ್ತಲೆ ಕತ್ತಲೆಗಳನ್ನೆಲ್ಲವೂ ಸಹ ಹೋಗಲಾಡಿಸಿ ಬೆಳಕನ್ನು ಚೆಲ್ಲುತ್ತೆ ಆ ದೀಪ. ಅಂದ್ರೆ ನಮ್ಮ ಬಾಳಿನಲ್ಲಿ, ನಮ್ಮ ಜೀವನದಲ್ಲಿ ಆ ಅಂಧಕಾರ, ಕಷ್ಟ, ನೋವು ಅನ್ನುವಂತಹ ಆ ಕತ್ತಲೆಯನ್ನು ಹೋಗಲಾಡಿಸಿ ಸಂತೋಷ, ಸಂಭ್ರಮ, ನಾವು ಕೈ ಇಟ್ಟಂಥ ಕೆಲಸಗಳೆಲ್ಲವೂ ಸಕ್ಸಸ್ ಆಗುವಂತಹ, ಪ್ರಜ್ವಲಿಸುವಂತಹ ದೀಪವನ್ನು ಹಚ್ಚಬೇಕು. ಅದಕ್ಕೆ ಈ Deepavali ಯ ನರಕ ಚತುರ್ದಶಿಯ ದಿನದಂದು ವಿಶೇಷವಾಗಿ ಆ ಕೇದಾರೇಶ್ವರ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿಕೊಳ್ಬೇಕು. ಅದಕ್ಕೆ ನಾವು ಅಂಧಕಾರವನ್ನು ಹೋಗಲಾಡಿಸುವಂತಹ ದೀಪಗಳ ಹಬ್ಬ. ನಂತರದಲ್ಲಿ ನೋಡಿ, ಇಪ್ಪತ್ತೊಂದನೇ ತಾರೀಕು Amavasya ಬರುತ್ತೆ. Deepavali ಹಬ್ಬದ ಕಾರ್ತೀಕ ಮಾಸ ನಮಗೆ ಅಲ್ಲಿ ಆರಂಭ. ಅದುವರೆಗೂ ನಾವು ಮಾಡಿದ್ದ ಹಬ್ಬ ಎಲ್ಲ ಯಾವುದು? ಆಶ್ವೀಜ ಮಾಸ. ಕೊನೆ ದಿನ Balipadyami ಅಂತ ನಾವೇನ್ ಮಾಡ್ತೀವಿ, ಅದು ಕಾರ್ತೀಕ ಮಾಸ ಹುಟ್ಟುತ್ತೆ. ಅಂದ್ರೆ ಆಶ್ವೀಜ ಮಾಸ ಮತ್ತೆ ಕಾರ್ತೀಕ ಮಾಸಗಳ ಸಮ್ಮಿಲನವಾಗಿ ಬರುವಂತಹ ಹಬ್ಬವೇ Deepavali ಯ ಹಬ್ಬ. ಇನ್ನೊಂದು ಯಾವ ಹಬ್ಬದಲ್ಲೂ ಸಹ ಈ ಥರ ಸಮ್ಮಿಶ್ರವಾದಂತಹ ಎರಡು ಮಾಸಗಳು ಬರೋದಿಲ್ಲ. Deepavali ಹಬ್ಬಕ್ಕೆ ಮಾತ್ರವೇ ಅದು ಬರುವಂಥದ್ದು. Balipadyami ವಿಶೇಷವಾಗಿ ಕೊನೆಯ ದಿನ ನಾವು ರಾವಣನ ರೂಪದಲ್ಲಿರುವಂತಹ ಮೂರ್ತಿಯನ್ನ ಭಸ್ಮ ಮಾಡುವಂಥದ್ದು, ಬಲಿಚಕ್ರವರ್ತಿಯ ಮೂರ್ತಿಯನ್ನು ಮಾಡಿ ಭಸ್ಮವನ್ನು ಮಾಡುವಂಥದ್ದು, ರಾಕ್ಷಸ ರೂಪದಲ್ಲಿರುವಂತಹ ಯಾವುದೇ ಶತ್ರುಗಳನ್ನು ಸಂಹಾರವನ್ನು ಮಾಡುವಂತಹ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು. ನಮಗೆ ಶತ್ರುಗಳಾಗಲಿ, ಹಿತಶತ್ರುಗಳು, ಹಿತಶತ್ರುಗಳು, ನಮಗೆ ಆಗ್ದಲೇ ಇರುವಂಥವರು, ನಮಗೆ ಕೆಟ್ಟ ಕೆಟ್ಟ ಆಲೋಚನೆಗಳನ್ನು ಮಾಡುವಂಥವರು, ನಮ್ಮ ಬಗ್ಗೆ ಕೆಟ್ಟ ಕೆಟ್ಟ ದೃಷ್ಟಿಗಳನ್ನು ಬಿಡುವಂಥವರು, ಊಹಾಪೋಹಗಳನ್ನು ಆಡುವಂಥವರು, ಅವರೆಲ್ಲರೂ ಸಹ ಹಿತಶತ್ರುಗಳು, ಹಿತಶತ್ರುಗಳು ಇವರೆಲ್ಲರೂ ಆಗಿರ್ತಾರೆ. ಇಂತಹ ಶತ್ರುಗಳ ಶಮನವಾಗಲಿ. ಇಂಥ ಶತ್ರುಗಳು ನಮ್ಮ ತಂಟೆಗೆ ಬರದ ರೀತಿಯಲ್ಲಿ ಅವರು ಅವರು ಒಳ್ಳೆ ಜ್ಞಾನವನ್ನು ಕೊಟ್ಟು ನಮ್ಮ ತಂಟೆಗೆ ಬರದ ರೀತಿಯಲ್ಲಿ ಭಗವಂತ ನಮ್ಮನ್ನ ರಕ್ಷಣೆ ಮಾಡಲಿ, ಅವರಿಗೆ ಒಳ್ಳೊಳ್ಳೆ ತಿಳುವಳಿಕೆಯನ್ನು ಕೊಡಲಿ ಅಂತ ಪ್ರಾರ್ಥನೆ ಮಾಡಿಕೊಳ್ಳುವಂತಹ ಹಬ್ಬವೇ Balipadyami ಯ ಹಬ್ಬ, Deepavali ಯ ಕೊನೆಯ ದಿವಸದ್ದು. ಅದು ಯಾವತ್ತ ಅಂತ ಅಂದ್ರೆ ಇಪ್ಪತ್ತೊಂದನೇ ತಾರೀಕು ಮಂಗಳವಾರ ಬರುತ್ತೆ. ಇಪ್ಪತ್ತೊಂದನೇ ತಾರೀಕು ಮಂಗಳವಾರ Deepavali ಯ ಕೊನೆಯ ದಿನ. ಆ ದಿನವೂ ಸಹ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಸ್ನಾನ ಮತ್ತು ಭಗವಂತನ ಉಪಾಸನೆ, ಇವೆಲ್ಲವೂ Deepavali ಹಬ್ಬಗಳೆಲ್ಲವೂ ಸಹ ಸಂಧ್ಯಾಕಾಲಕ್ಕೆ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೆಯುತ್ತೆ. ಸಂಧ್ಯಾಕಾಲ, ಗೋಧೂಳಿ ಲಗ್ನ, ಗೋಧೂಳಿ ಸಮಯ ಅಂತ ಹೇಳ್ತಿರ್ತೀವಿ. ಆರು ಗಂಟೆಯ ನಂತರದಲ್ಲಿ ಮೀರುವಂತಹ ಸಮಯಕ್ಕೆ ಗೋಧೂಳಿ ಸಮಯ, ಆರಿಂದ ಏಳುವರೆವರೆಗೂ ಸಹ. ಅದೃಷ್ಟು ಸಹ ಗೋಧೂಳಿ ಸಮಯ ಅಂತಂದ್ರೆ ನಾಲ್ಕೂವರೆ ಐದು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಗೋಧೂಳಿ ಅಂತಂದ್ರೆ ಗೋವುಗಳು, ಹಸುಗಳು ನಮ್ಮ ಮನೆಗೆ ಬರುವಂಥ ಸಂದರ್ಭ, ಗೋವುಗಳು ನಡ್ಕೊಂಡು ಬಂದಾಗ ಧೂಳೆದೊಳುತ್ತೆ, ಅದೆಲ್ಲವೂ ಸಹ ಸೂರ್ಯನ ಬೆಳಕೆ ಒಂದು ಕೆಂಪು ರೀತಿಯಲ್ಲಿ ಕಾಣ್ತಾ ಇರುತ್ತೆ. ಅದಕ್ಕೆ ಗೋಧೂಳಿ ಲಗ್ನ, ಗೋಧೂಳಿ ಸಮಯ ಅಂತ ಹೇಳ್ತಿರ್ತೀವಿ. Deepavali ಹಬ್ಬವನ್ನ, ಈ ಗೋಧೂಳಿ ಸಮಯವನ್ನ ವಿಶೇಷವಾದಂತಹ ಸಮಯ, ಶಿವನಿಗೆ ಉಪಾಸನೆ ಮಾಡುವಂತಹ ಸಮಯ, ದೀಪವನ್ನು ಪ್ರಜ್ವಲಿಸುವಂತಹ ಸಮಯ ಅಂತ ನಾವು ಅದನ್ನ ಕರೆಯುವಂಥದ್ದು. ಆ ಸಮಯದಲ್ಲಿ ನಾವೆಲ್ಲರೂ ಸಹ ಮನೆಗಳಲ್ಲಿ ದೀಪವನ್ನು ಹಚ್ಚುವಂಥದ್ದು. ದೀಪಗಳನ್ನು ಹಚ್ಚಬೇಕಾದ್ರೆ ಅದರಲ್ಲೂ ಸಹ ನಿಬಂಧನೆಗಳಿರುತ್ತೆ. ದೀಪವನ್ನು ಹಚ್ಚಬೇಕಾದ್ರೆ ನಿಮ್ಗೆ ಹೆಂಗ್ ಬೇಕಂದ್ರೆ ಹಚ್ಚಕ್ಕಾಗಲ್ಲ. ಶುಭ ದೀಪವನ್ನು ಹಚ್ಚಬೇಕಾದ್ರೆ ಶುಭ ಸಂಖ್ಯೆಗಳಲ್ಲಿ ಹಚ್ಚಬೇಕು. ದೀಪವನ್ನು ಹಚ್ಚಲಿಕ್ಕೆ ನೋಡಿ, ಎರಡು ದೀಪಗಳು ಶುಭ ಸಂಕೇತವಾಗುತ್ತೆ, ಮೂರು ದೀಪಗಳು ಶುಭ ಸಂಕೇತವಾಗುತ್ತೆ, ಆರು ದೀಪಗಳು ಶುಭ ಸಾಂಕೇತಿಕವಾಗುತ್ತೆ, ಒಂಬತ್ತು ದೀಪಗಳನ್ನು ಹಚ್ಚಬಹುದು, ಹನ್ನೊಂದು ದೀಪಗಳನ್ನು ಹಚ್ಚಬಹುದು, ಹದಿನಾರು ದೀಪಗಳನ್ನು ಹಚ್ಚಬಹುದು, ಹತ್ತೊಂಬತ್ತು, ಇಪ್ಪತ್ತೊಂದು, ಇಪ್ಪತ್ತೆಂಟು ಹಿಂಗೆ ದೀಪಗಳನ್ನು ಹಚ್ಚಬೇಕು ಅಂತ ಅಂದ್ರೆ ನೋಡ್ಕೊಂಡು ಮಾಡಬೇಕಾಗ್ತದೆ. ದೀಪವನ್ನು ಹಚ್ಚಬೇಕಾದ್ರೆ ದೀಪಂ ಕರೋತಿ ಕಲ್ಯಾಣಂ ಆರೋಗ್ಯಂ ಸುಖ ಸಂಪದಂ ಮಮ ಬುದ್ಧಿ ಪ್ರಕಾಶಂ ಚ ದೀಪಜ್ಯೋತಿ ನಮೋಸ್ತುತೆ. ಅಂದ್ರೆ ನಮ್ಮ ಜೀವನದಲ್ಲಿ ಜ್ಞಾನಾನಂದ, ನಮ್ಮ ವಿಶೇಷವಾಗಿ ದೀಪವನ್ನು ಹಚ್ಚಬೇಕಾದ್ರೆ ಈ ಮಂತ್ರವನ್ನು ಹೇಳ್ಬೇಕು. ದೀಪಂ ಕರೋತಿ ಕಲ್ಯಾಣಂ ಆರೋಗ್ಯಂ, ದೀಪವನ್ನು ನಾನು ಪ್ರಜ್ವಲಿಸ್ತಾ ಇದ್ದೇನೆ, ಆರೋಗ್ಯಂ ಸುಖ ಸಂಪದಂ, ಆರೋಗ್ಯವನ್ನ ಸುಖವನ್ನ ಶಾಂತಿಯನ್ನ ಕರುಣಿಸಿ, ಆರೋಗ್ಯಂ ಸುಖ ಸಂಪದಂ ಮಮಾ ಬುದ್ಧಿ ಪ್ರಕಾಶಂ ಚ, ನನ್ನ ಬುದ್ಧಿಯನ್ನ ಪ್ರಕಾಶಗೊಳಿಸು, ನನ್ನ ಬುದ್ಧಿಯ ನನ್ನ ಬುದ್ಧಿಯನ್ನ ಇನ್ನೂ ಪ್ರಜ್ವಲಿಸು, ನನ್ನ ಬುದ್ಧಿಗೆ ಉತ್ತಮವಾದಂತಹ ನೆನಪಿನ ಶಕ್ತಿ, ಉತ್ತಮ ಆಲೋಚನಾ ಶಕ್ತಿಯನ್ನು ಕೊಡು ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ದೀಪವನ್ನು ಹಚ್ಚುತ್ತಾ ಇದ್ದೇನೆ. ನನಗೆ ನನ್ನ ಜೀವನದಲ್ಲಿ ಅಂಧಕಾರವನ್ನು, ಕತ್ತಲನ್ನು ಹೋಗಲಾಡಿಸಿ ನೀನು ಬೆಳಕನ್ನು ಹಚ್ಚು ಕೊಡು, ಬೆಳಕಿನ ರೂಪದಲ್ಲಿ ಅನುಗ್ರಹವನ್ನು ನೀಡುವಂತಹ ದೀಪಜ್ಯೋತಿಗೆ, ಆ ಬ್ರಹ್ಮನಿಗೆ ನಾವು ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು.
ಮತ್ತೆ ತಾವೆಲ್ಲರೂ ಸಹ ವಿಶೇಷವಾಗಿ ಮತ್ತೊಮ್ಮೆ ನಾನು ಹೇಳ್ತೇನೆ, ದೀಪವನ್ನು ಹಚ್ಚಬೇಕಾದ್ರೆ, ಪಟಾಕಿಯನ್ನು ಹೊಡಿಬೇಕಾದ್ರೆ ಭಾಳ ಎಚ್ಚರಿಕೆಯನ್ನು ವಹಿಸ್ತಾ, ಯಾವುದೇ ಅವಘಡಗಳನ್ನು ಮಾಡಿಕೊಳ್ಳದ ರೀತಿಯಲ್ಲಿ, ಮಕ್ಕಳನ್ನು ಜಾಸ್ತಿ ಹೊರಗಡೆ ಬಿಡದ ರೀತಿಯಲ್ಲಿ, ನಿಮಗೆ ನಮಗೇನು ಪೂ ಪಟಾಕಿ ಹೊಡಿಬೇಕಾದ್ರೆ ರಕ್ಷಣೆಗಳನ್ನು ಮಾಡಿಕೊಂಡು ಪಟಾಕಿಯನ್ನು ಹೊಡಿಬೇಕು. ಮಕ್ಕಳ ಕೈಲಿ ಪಟಾಕಿ ಹೊಡೆಸ್ಬೇಡಿ. ತುಂಬ ಮಾಡಿಸ್ಲೇಬೇಕು ಅಂತಂದರೆ ಕಣ್ಣಿಗೆ ಕನ್ನಡಕವನ್ನು, ತಲೆಗೆ ಒಂದು ಟೋಪಿ ಹೆಲ್ಮೆಟನ್ನು ಹಾಕಿ ಪಟಾಕಿಯನ್ನು ಹೊಡೆಸೋದನ್ನು ಮಾಡಿ, ಕೈಗಾದಷ್ಟು ಗ್ಲೌಸ್ಗಳು ಹಾಕೊಳ್ಳಿ. ಈ ಥರದ್ದೆಲ್ಲ ಏನಾದರೂ ಮುನ್ನೆಚ್ಚರಿಕೆಯನ್ನು ಪಡ್ಕೊಂಡು ಅನಂತರದಲ್ಲಿ ಪಟಾಕಿಯನ್ನು ಆದಷ್ಟು ಸಹ ಶಬ್ದರಹಿತವಾದಂಥ ಪಟಾಕಿಗಳನ್ನು ಮತ್ತು ತೊಂದರೆ ತಾಪತ್ರಗಳನ್ನು ಕೊಡದಲೇ ಇರುವಂಥ ಪಟಾಕಿಗಳನ್ನು ಆದಷ್ಟು ಸಹ ಹೊಡಿರಿ ಅಂತ ಹೇಳ್ತಾ ವಿಶೇಷವಾದಂಥ ಸಂಚಿಕೆ ಆಶ್ವೀಜ ಮಾಸ ಮತ್ತು ಕಾರ್ತಿಕ ಮಾಸದ ವಿಶೇಷವಾದಂಥ ಸಂಚಿಕೆ, Deepavali ಯ ವಿಶೇಷವಾದಂಥ ಸಂಚಿಕೆ. ತಾವೆಲ್ಲರೂ ಸಹ ತಮ್ಮೆಲ್ಲರಿಗೂ ಸಹ ಮತ್ತೊಮ್ಮೆ Deepavali ಯ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಸಲ್ಲಿಸುತ್ತಾ ತಾವೆಲ್ಲರೂ ಸಹ ಅತ್ಯಂತ ಸಂಭ್ರಮದಲ್ಲಿ Deepavali ಹಬ್ಬವನ್ನು ಆಚರಿಸಿ ನಿಮಗೆ ನಿಮ್ಮ ಕುಟುಂಬ ವರ್ಗದವರಿಗೆ ಭಗವಂತ ಅನುಗ್ರಹವನ್ನು ನೀಡಲಿ ಅಂತ ಕೇಳ್ಕೊಳ್ತಾ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತೇವೆ. ಭಗವಂತ ಒಳಿತನ್ನು ಮಾಡಲಿ. ನಮಸ್ಕಾರ.